ಪದೇ ಪದೇ ಉದ್ಧಟತನ ಮೆರಿತಾ ಇರುವ ಆನ್ಲೈನ್ ಮಾರಾಟ ಸಂಸ್ಥೆ ಅಮೆಜಾನ್ ವಿರುದ್ಧ ಕೇಂದ್ರ ಸರ್ಕಾರ ಗರಂ ಆಗಿದೆ. ಕೇಂದ್ರ ಸರ್ಕಾರದ ಆರ್ಥಿಕ ಇಲಾಖೆ ಕಾರ್ಯದರ್ಶಿ ಶಕ್ತಿಕಾಂತ್ ದಾಸ್ ಟ್ವಿಟರ್ ಮೂಲಕ ಅಮೆಜಾನ್ಗೆ ಎಚ್ಚರಿಕೆ ನೀಡಿದ್ದಾರೆ. ಭಾರತದ ಚಿಹ್ನೆಗಳು ಹಾಗೂ ಶ್ರೇಷ್ಠ ವ್ಯಕ್ತಿಗಳ ಭಾವಚಿತ್ರಗಳೊಂದಿಗೆ ಹುಡುಗಾಟ ಆಡುವುದನ್ನ ನಿಲ್ಲಿಸಿ, ಈ ವಿಚಾರದಲ್ಲಿ ನಿರ್ಲಕ್ಷ್ಯ ವಹಿಸಿದ್ರೆ ನಿಮ್ಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಟ್ವಿಟರ್ನಲ್ಲಿ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ನಿಮ್ಮ ನಡೆಯಿಂದ ನಾನೊಬ್ಬ ಭಾರತೀಯನಾಗಿ ತುಂಬಾ ಬೇಸರಗೊಂಡಿದ್ದೇನೆ, ಎಚ್ಚರಿಕೆ ಹಾಗೂ ಸಭ್ಯತೆಯಿಂದ ವರ್ತಿಸಿ ಅಂತ ಹೇಳಿದ್ದಾರೆ. ಭಾರತದ ರಾಷ್ಟ್ರಧ್ವಜವಿರುವ ಡೋಮ್ಯಾಟ್, ದೇವರ ಚಿತ್ರಗಳಿರೋ ಲೆಗಿನ್ಸ್, ಮಹಾತ್ಮರೆನಿಸಿಕೊಂಡಿರುವವರ ಭಾವಚಿತ್ರದೊಂದಿಗೆ ಶೂ, ಚಪ್ಪಲಿ ತಯಾರಿಸಿ ಪದೇ ಪದೇ ಆನ್ಲೈನ್ ಮಾರಾಟದಲ್ಲಿ ತೊಡಗಿರುವ ಅಮೆಜಾನ್ ಸಂಸ್ಥೆ ಭಾರತೀಯರ ಭಾವನೆಗಳಿಗೆ ನೋವುಂಟು ಮಾಡ್ತಾ ಇದೆ. ಈ ಬಗ್ಗೆ ವಿದೇಶಾಂಗ ಸಚಿವೆ ಸುಷ್ಮಾ ಸ್ವರಾಜ್ ಎಚ್ಚರಿಕೆ ನೀಡಿದ್ರು. ಇನ್ನೂ ಎಚ್ಚೆತ್ತುಕೊಳ್ಳದ ಅಮೆಜಾನ್ ಪದೇ ಪದೇ ಉದ್ಧಟತನ ಮೆರಿತಾ ಇದೆ. ಪದೇ ಪದೇ ಭಾರತೀಯರ ಭಾವನೆಗಳನ್ನ ಕೆದುಕುವ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಡ್ತಾ ಇರುವ ಅಮೆಜಾನ್ ಆನ್ಲೈನ್ ಮಾರಾಟ ಸಂಸ್ಥೆಗೆ ಶಕ್ತಿಕಾಂತ್ ದಾಸ್ ಕೂಡ ಎಚ್ಚರಿಕೆ ನೀಡಿದ್ದಾರೆ. ಟ್ವಿಟರ್ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಭಾರತೀಯರ ಭಾವನೆಗಳೊಂದಿಗೆ ಹುಡುಕಾಟವಾಡುವುದು ಸರಿಯಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನ ರವಾನೆ ಮಾಡಿದ್ದಾರೆ. ಈ ಹಿಂದೆ ಭಾರತದ ತ್ರಿವರ್ಣ ಧ್ವಜ ವಿರುವ ಒಂದು ಡೋರ್ಮ್ಯಾಟ್ ಅನ್ನ ಆನ್ಲೈನ್ ಮೂಲಕ ಮಾರಾಟಕ್ಕಿಟ್ಟಿದ್ದ ಅಮೆಜಾನ್ಗೆ ಈಗಾಗಲೇ ವಿದೇಶಾಂಗ ಇಲಾಖೆ ಸಚಿವೆ ಸುಷ್ಮಾ ಸ್ವರಾಜ್ ಕೂಡ ಖಡಕ್ ವಾರ್ನಿಂಗ್ ನೀಡಿದ್ರು. ಇದಾದ ಬಳಿಕವೂ ಮಹಾತ್ಮರೆನಿಸಿಕೊಂಡವರ ಹಾಗೆ ದೇವರ ಭಾವಚಿತ್ರವಿರುವ ಶೂ ಚಪ್ಪಲಿಗಳನ್ನ ಮಾರಾಟಕ್ಕೆ ಇಡುವ ಮೂಲಕ ತನ್ನ ಉದ್ಧಟತನವನ್ನ ಅಮೆಜಾನ್ ಮುಂದುವರೆಸಿದೆ. ಹೀಗಾಗಿ ಈ ರೀತಿಯ ಪ್ರವೃತ್ತಿಯಿಂದ ಈ ತಕ್ಷಣ ಹಿಂದೆ ಸರಿಯದೇ ಇದ್ರೆ ಮುಂದೆ ಹೆಚ್ಚಿನ ಒಂದು ತೊಂದರೆಗಳನ್ನ ಅನುಭವಿಸಬೇಕಾಗತ್ತೆ ಅನ್ನೋ ನಿಟ್ಟಿನಲ್ಲಿ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿ ಶಕ್ತಿಕಾಂತ್ ದಾಸ್ ಕೂಡ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಕೇಂದ್ರ ಸರ್ಕಾರದ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿ ಶಕ್ತಿಕಾಂತ್ ದಾಸ್ ಟ್ವಿಟರ್ನಲ್ಲಿ ಏನ್ ಹೇಳಿದ್ದಾರೆ ನೋಡೋಣ.
ಅಮೆಜಾನ್ ಎಚ್ಚರಿಕೆ ಮತ್ತು ಸಭ್ಯತೆಯಿಂದ ವರ್ತಿಸಿ. ಭಾರತದ ಚಿಹ್ನೆಗಳು ಹಾಗೂ ಶ್ರೇಷ್ಠ ವ್ಯಕ್ತಿಗಳ ಚಿತ್ರಗಳ ಜೊತೆ ಹುಡುಗಾಟ ಆಡೋದನ್ನ ಬಿಡಿ. ನೀವು ನಿರ್ಲಕ್ಷ್ಯ ವಹಿಸಿದರೆ ಅದು ನಿಮಗೆ ಅಪಾಯ ತಂದೊಡ್ಡುತ್ತದೆ. ಅಮೆಜಾನ್ ಬಗ್ಗೆ ನಾನು ನೀಡಿರೋ ಈ ಪ್ರತಿಕ್ರಿಯೆ ಒಬ್ಬ ಭಾರತೀಯನಾಗಿ ನೀಡಿದ್ದೇನೆ. ನನಗೆ ಅವರ ನಡೆಯಿಂದ ನೋವಾಗಿದ್ದಕ್ಕೆ ಹೇಳಿದ್ದೇನೆ.